ದಸಸಂ ಸುವರ್ಣ ಮಹೋತ್ಸವ. ದಲಿತ ಸಂಘರ್ಷ ಸಮಿತಿಯ ಸುವರ್ಣ ಮಹೋತ್ಸವದಲ್ಲಿ ರಾಜ್ಯಾಧ್ಯಕ್ಷ ಡಾ. ಎನ್ ಮೂರ್ತಿ ಮಾತನಾಡಿದರು. ಈ ವೇಳೆ ಪದಾಧಿಕಾರಿಗಳು ಇದ್ದಾರೆ.
ಸುಮಾರು 900 ವರ್ಷಗಳು ಬೌದ್ಧರು ಅಂದರೆ ದಲಿತರು, ಅಸ್ಪೃಶ್ಯರು ಈ ದೇಶವನ್ನು ಆಳಿದ್ದಾರೆ. 800 ವರ್ಷಗಳು ಈ ದೇಶವನ್ನು ಮುಸ್ಲಿಮರು ಆಳಿದ್ದಾರೆ. ಇನ್ನು ಕೊನೆ ಭಾಗದಲ್ಲಿ ಬ್ರಿಟಿಷರು 200 ವರ್ಷಗಳು ಆಳಿದ್ದಾರೆ. ಸ್ವಾತಂತ್ರ್ಯ ನಂತರ 77 ವರ್ಷಗಳ ಕಾಲ ಬ್ರಿಟಿಷ್ ಮಾದರಿಯ ಭೂಮಾಲೀಕರು, ಮಾರ್ವಾಡಿಗಳು, ದೊಡ್ಡ ದೊಡ್ಡ ಶ್ರೀಮಂತರು ಈಗ ಆಳ್ತಾ ಇದ್ದಾರೆ. ಎಲ್ಲ ಮೇಲ್ಜಾತಿಗಳು, ಎಲ್ಲ ಭೂಮಾಲೀಕರು ಈ ದೇಶದ ಅಧಿಕಾರವನ್ನು ಹಂಚ್ಕೊಂಡಿದ್ದಾರೆ, ರಾಜಕೀಯವಾಗಿ, ಅಧಿಕಾರಾತ್ಮಕವಾಗಿ ಮತ್ತು ಈ ದೇಶದ ಸಂಪತ್ತನ್ನು ಹಂಚ್ಕೊಂಡಿದ್ದಾರೆ. ಇನ್ನು ಉಳಿದಂತಹ 85%ರಷ್ಟಿರ್ತಕ್ಕಂಥ ಜನ ಏನಿದ್ದಾರೆ, ಕೂಲಿ ಕಾರ್ಮಿಕರು, ಬಡವರು, ನಿರುದ್ಯೋಗಿಗಳು, ಮಹಿಳೆಯರು, ಎಲ್ಲ ಜನಾಂಗದಲ್ಲಿ ಜನದಲ್ಲಿರ್ತಕ್ಕಂಥ ಬಡವರು, ಅದು ಒಂದು ವರ್ಗ. ಶ್ರೀಮಂತ ವರ್ಗವೇ ಜನ್ಮ ತಾಳಿದ ಕಾರಣದಿಂದ ಅವರು ಮೇಲ್ಜಾತಿಯಾಗಿದ್ದಾರೆ. ಜನ್ಮ ಯಾರು ದೊರೆಯ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ದೊರೆ ಆಗ್ತಾ ಇಲ್ಲ, ರಾಣಿ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ರಾಣಿ ಆಗ್ತಾ ಇಲ್ಲ. ಈ ರಾಣಿ ಮತ್ತು ದೊರೆ ಹೊಟ್ಟೆ ಹುಟ್ಟೋರು ರಾಜ ಯುವರಾಜ ಆಗುವಂಥ ಪದ್ಧತಿ ಏನ್ ನಡ್ಕೊಂಡ್ ಬಂದಿತ್ತು. 563 ರಾಜರು ಈ ದೇಶವನ್ನು ಆಳ್ತಾ ಇದ್ರು. ಈ ಎಲ್ಲ 563 ದೇಶಗಳನ್ನು ಒಟ್ಟಿಗೆ ಮಾಡಿ ಅಖಂಡ ಭಾರತ ಒಕ್ಕೂಟ ವ್ಯವಸ್ಥೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ತಂದು ಪ್ರಜಾಪ್ರಭುತ್ವವನ್ನು ತಂದು ಇವತ್ತು ಚುನಾವಣೆ ಆ ಒಂದು ಕಾರಣಕ್ಕೋಸ್ಕರ ನಡೀತಾ ಇದೆ. ಆ ಒಂದು ಚುನಾವಣೆ ಏನು ನಡೀತಾ ಇದೆ, ಈ ಚುನಾವಣೆಗೆ ಮತ ಹಾಕ್ತಾ ಇದ್ದಂಥವರು 2 ಡಿಗ್ರಿಯನ್ನ ಪಡೆದಂಥವರು, ದೊಡ್ಡ ದೊಡ್ಡ ಭೂಮಾಲೀಕರು ಮತ್ತು ಕೈಗಾರಿಕೋದ್ಯಮಿಗಳು, ಅವರಿಗೆ ಮಾತ್ರ ಮತ ಹಾಕೋಕ್ಕಿತ್ತು. 77 ವರ್ಷಗಳ ಹಿಂದೆ 1947 47.